ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ನನ್ನ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸುವಂತಹ ಸರ್ವ ವೀಕ್ಷಕರೇ, ಬಹಳ ತುಂಬ ಬೇಸರದ ಸಂಗತಿ ಏನಪ್ಪ ಅಂದರೆ, ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮ್ಮ ಮುಂದೆ ಬರಲಿಕ್ಕೆ ಸಾಧ್ಯವಾಗಲಿಲ್ಲ. ನನ್ನ ಹಳೆಯ ಯೂಟ್ಯೂಬ್ ಚಾನಲ್ ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದೆ. ಅಡಚಣೆಯಿಂದ ಏನೋ ಒಂದು ಕಾರಣದಿಂದ ಯೂಟ್ಯೂಬ್ ಚಾನಲ್ ಅದು ಈಗ ಇಲ್ಲ. ಆದ್ದರಿಂದ ಹೊಸ ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡಿ ಒಂದು ನಾಲ್ಕೈದು ತಿಂಗಳು ಆಗ್ತಾ ಬಂತು. ಅದರಲ್ಲಿ ಪ್ರಥಮ ಒಂದು ವೀಡಿಯೋವನ್ನು ಕೂಡ ಹಾಕಿದ್ದೆ. ಅದರಲ್ಲಿ ತುಂಬ ಜನ ನೋಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ, ಸಹಕಾರ ನೀಡಿದ್ದಾರೆ. ಅದೇ ರೀತಿ ನೀವು ನನ್ನ ಈ ವಿಡಿಯೋ ಕೂಡ ಸಹಕರಿಸಬೇಕು. ಪ್ರೀತಿಯ ಸ್ನೇಹಿತರೆ, ಪ್ರಥಮವಾಗಿ ಈ ವಿಡಿಯೋ ಮುಖಾಂತರ ಬರಲಿಕ್ಕೆ ಕಾರಣ ಏನಪ್ಪ ಅಂದರೆ, ನಮ್ಮ ಸಂದೇಶ ಎಂಬಂತಹ ಪತ್ರಿಕೆ ಮೂಲಕ ಪ್ರಾರಂಭ ಮಾಡಿ YouTube channel, WhatsApp group, Facebook ಎಂಬಂಥ ಜಾಲತಾಣಗಳಲ್ಲಿ ನಿಮ್ಮ ಮುಂದಕ್ಕೆ ಮುಂದೆ ತರಲಿಕ್ಕೆ ನಾವು ಆದಷ್ಟು ಪ್ರಯತ್ನವನ್ನು ಪಟ್ಟಿದ್ದೇವೆ, ಆದಷ್ಟು ಜನರಿಗೆ ತಲುಪಿದೆ. ಅದರ ಹತ್ತನೇ ವಾರ್ಷಿಕ ಮೊನ್ನೆ ಕಳೆದ ಜೂನ್ ಇಪ್ಪತ್ತ್ಮೂರರಲ್ಲಿ ಆಯಿತು. ಇಪ್ಪ ಇಪ್ಪತ್ತ್ಮೂರಕ್ಕೆ ಹತ್ತನೇ ವರ್ಷಕ್ಕೆ ಕಾಲಿಟ್ಟಿತು. ಆ ಸಂದರ್ಭದಲ್ಲಿ ಅದರ ಪ್ರಯುಕ್ತವಾಗಿ ನಾವು ಸಮಸ್ತ ಕೇರಳ ಜಮೀಯತುಲ್ ಉಲಮಾ ಇದರ ನೂರನೇ ವಾರ್ಷಿಕದ ಪ್ರಚಾರವು ಕೂಡ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಮಾಡಿದ್ದೇವೆ. ಏನಪ್ಪ ಅಂದರೆ, ವಿಶೇಷ ಏನಪ್ಪ ಅಂದರೆ, ನಮ್ಮ ಈ ಯೂಟ್ಯೂಬ್ ಚಾನಲ್ ಆಗಲಿ ಅಥವಾ ನಮ್ಮ ಸಂದೇಶ ಪತ್ರಿಕೆ ಆಗಲಿ, ಇದನ್ನು ಸಹಕರಿಸಲಿಕ್ಕೆ ಬೆನ್ನೆಲುಬಾಗಿ ನಿಂತಹ ತಾವುಗಳು ತಮ್ಮನ್ನು ಸ್ಮರಿಸದೆ, ತಮ್ಮನ್ನು ನೆನಪಿಸದಂತೆ ಇರುವಂತಹ ಯಾವುದೇ ಸಂದರ್ಭ ನಮ್ಮಲ್ಲಿ ಬರಬಾರ್ದು. ಯಾಕಂದರೆ ಬಹುಮಾನ್ಯರಾದಂತಹ ಶೈಖುನ ಮಿತ್ತಬೈಲ್ ಉಸ್ತಾದ್, ಅಲ್ಲಾಹು ಅವರ ದರಜೆಯನ್ನು ಉನ್ನತಿಗೇರಿಸಲಿ, ಅವರ ಪ್ರಾರ್ಥನೆ ಮೂಲಕ ಪ್ರಾರಂಭವಾದಂಥ ನಮ್ಮ ಸಂದೇಶ, ಅವರು ನಿರ್ದೇಶಕರಾಗಿ ಆಗಿ ನೀವು ನಮ್ಮೊಂದಿಗೆ ಇರ್ರಿ ಅಂತ ಹೇಳುವಾಗ ಉಸ್ತಾದ್ ಹೇಳಿದರು, ನೀವು ಮಾಸಿಕವಾಗಿ ಹೊರತನ್ನಿ, ನನ್ನ ದುವಾ ಯಾವತ್ತೂ ಕೂಡ ನಿಮ್ಮೊಂದಿಗೆ ಇದೆ ಅಂತ ಹೇಳಿದಾಗ ಉಸ್ತಾದರ ಆ ಮಾತಿನ ಮೂಲಕ ನಾವೇನು ಮಾಡಿದ್ದೀವಿ, ಮಾಸಿಕವಾಗಿ ಹೊರತರಲಿಕ್ಕೆ ನಾವು ಪ್ರಯತ್ನ ಪಟ್ವಿ. ಅದೇ ರೀತಿಯಲ್ಲಿ ನಾವು ಮರೆಯಲಾಗದಂತಹ ಮಲೆನಾಡ ಮಾಣಿಕ್ಯ ಬಹುಮಾನ್ಯರಾದ ಮಿತ್ತಬೈಲ್ ಉಸ್ತಾದರ ಶಿಷ್ಯರಾದಂತಹ ಶೇಖನ ಚಕ್ಕಮಕ್ಕಿ ಉಸ್ತಾದ್, ನಾವು ಪ್ರಾರಂಭ ಮಾಡಿದ್ದ ಎರಡು ಸಾವಿರದ ಹದಿನೈದರಿಂದ ಪ್ರಾರಂಭ ಮಾಡಿದಿಂದಲೂ ನಮ್ಮೊಂದಿಗೆ ಅವರ ಮರಣದವರೆಗೂ ನಿರ್ದೇಶಕರಾಗಿ ಎಲ್ಲ ರೀತಿಯಲ್ಲಿ ಸಲಹೆ ಸೂಚನೆಯನ್ನು ನೀಡುತ್ತಾ, ಲೇಖನಗಳನ್ನು ನೀಡುತ್ತಾ, ನಮಗೆ ಏನಾದರೂ ಅಡಚಣೆ ಬಂದಲ್ಲಿ ನಮ್ಮೊಂದಿಗೆ ಈ ಥರ ಆ ಥರ ಅಲ್ಲ ಈ ಥರ ಅಂತ ಎಲ್ಲ ವಿಷಯದಲ್ಲಿ ಮಾಹಿತಿ ನೀಡಿ ನಮ್ಮೊಂದಿಗೆ ಸಹಕರಿಸಿದಂಥ ಬಹುಮಾನ್ಯರಾದ ಚಕ್ಕಮಕ್ಕಿ ಉಸ್ತಾದ್. ಮತ್ತೊಬ್ಬರು ನನ್ನ ಆತ್ಮೀಯ ಉಸ್ತಾದರು, ನನ್ನ ಪ್ರೀತಿಯ ಉಸ್ತಾದರಾದ ಶೈಖುನ ಹನೀಫ್ ದಾರಿಮಿ ಉಸ್ತಾದರು. ಎರಡು ಸಾವಿರದ ಹದಿನೈದರಿಂದ ಪ್ರಾರಂಭವಾಗಿ ಇದುವರೆಗೂ ನಮ್ಮೊಂದಿಗೆ ಎಲ್ಲ ರೀತಿಯಲ್ಲಿ ಪತ್ರಿಕೆ ಮಾಡಿದಾಗಲೂ, ಯೂಟ್ಯೂಬ್ ಚಾನಲ್ ಮಾಡಿದಾಗಲೂ, ವಾಟ್ಸಪ್ ಗ್ರೂಪ್ ಮಾಡಿದಾಗಲೂ, ಅಥವಾ ಜಾಲತಾಣಗಳಲ್ಲಿ ಯಾವ ರೀತಿಯಲ್ಲಿ ಪ್ರಚಾರ ಮಾಡಲಿಕ್ಕಾಗುತ್ತೋ ಆ ರೀತಿಯಲ್ಲಿ ಪ್ರಚಾರ ಮಾಡಬೇಕು, ಜನ ಸಮುದಾಯಕ್ಕೆ ತಲುಪಿಸಬೇಕು ಅಂತ ಒಳ್ಳೆ ಒಳ್ಳೆ ನಿರ್ದೇಶನ ಮಾತುಗಳನ್ನು ನೀಡಿ ಸಹಕರಿಸಿದಂಥ ನನ್ನ ಪ್ರೀತಿಯ ಉಸ್ತಾದರು. ಮಾತ್ರವಲ್ಲ, ನನ್ನ ತಂದೆಯವರಾದ ಸುಲೈಮಾನ್ ಉಸ್ತಾದರು ಕೂಡ ಸಂಘಟನಾ ಚತುರರು, ಎಲ್ಲ ರೀತಿಯಲ್ಲಿ ಎಸ್ ಕೆ ಎಸ್ ಎಫ್ ಆಗಲಿ, ಎಸ್ ವೈ ಎಸ್ ಆಗಲಿ, ಎಲ್ಲ ರೀತಿಯಲ್ಲಿ ಒಂದು ಕಳಕಳಿಯ ಸೇವೆಯನ್ನು ಮಾಡಿದಂತಹ ಆತ್ಮೀಯರು ಕೂಡ ಹೌದು. ತಂದೆಯವರು ಕೂಡ ಪ್ರಾರಂಭದಿಂದಲೂ ಎಲ್ಲ ರೀತಿಯಲ್ಲಿ ನನ್ನೊಂದಿಗೆ ಒಳ್ಳೆ ರೀತಿಯಲ್ಲಿ ಸಹಕರಿಸಿ ಅವರ ಸಹಾಯದಿಂದಲೇ ಈ ಒಂದು ಮಟ್ಟಕ್ಕೆ ಬರಲಿಕ್ಕೆ ಕಾರಣವಾಯಿತು ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ನಿಮ್ಮೊಂದಿಗೆ ನೆನಪಿಸ್ತೇನೆ. ಮಾತ್ರವಲ್ಲ, ನನ್ನ ಆತ್ಮೀಯ ಸ್ನೇಹಿತರಾದ ಜೈನುದ್ದೀನ್ ಅಜರಿ ಉಸ್ತಾದ್ ಅವರು ಕೂಡ ಅವರ ಬಾಲ್ಯ ಸ್ನೇಹಿತರಿಂದಲೇ ನಾವು ಇಬ್ಬರು ಕೂಡ ಈ ಒಂದು ಪತ್ರಿಕೆಯನ್ನು ಪ್ರಾರಂಭ ಮಾಡಿ ಎಲ್ಲ ರೀತಿಯಲ್ಲಿ ಸಹಾಯ ಸಹಕಾರ ನೀಡಿದರು. ಅವರು ಕೂಡ ಈ ಒಂದು ಕೆಲವು ಸಂದರ್ಭಗಳಲ್ಲಿ ಅವರಿಗೂ ಕೂಡ ಪ್ರಾಬ್ಲಮ್ ಇರುವುದರಿಂದ ಅವರು ನಮ್ಮೊಂದಿಗೆ ಕೆಲವು ಹಿಂಜರಿದಿದ್ದಾರೆ. ಆದ್ರೂ ಕೂಡ ಒಳ್ಳೆ ಮಾತಿನಲ್ಲಿ ಅವರು ಒಳ್ಳೆ ಸಹಕಾರವನ್ನು ನೀಡಿದರು. ಮಾತ್ರವಲ್ಲ, ಕುಪ್ಪೆ ಪದವಿನ ಮುದರಿಸರಾದ ಕೆ ಎಚ್ ಇಕ್ಬಾಲ್ ನಿಜಾಮಿ ಉಸ್ತಾದರು ಕೂಡ ಅವರು ಕಲಿತಿರುವಂಥ ಸಂದರ್ಭದಲ್ಲಿ ನನಗೆ ಪತ್ರಿಕೆಗೆ ಮಾಡಲಿಕ್ಕೆ ಪತ್ರಿಕೆ ಮಾಡಬೇಕಾಗಲೂ ಪತ್ರಿಕೆಯನ್ನು ವಿತರಣೆ ಮಾಡಲಿಕ್ಕಾದರೂ ಎಲ್ಲ ರೀತಿಯಲ್ಲಿ ಸಹಾಯ ಸಹಕಾರವನ್ನು ಮಾಡ್ತಾ ಇದ್ದಂಥ ಒಂದು ವ್ಯಕ್ತಿತ್ವ. ಮಾತ್ರ ಅಲ್ಲ, ಉಮರಾಜಿ ಬೆಂಗರೆ ಎಂಬಂಥ ಒಂದು ಐದು ವರ್ಷದಿಂದ ಪರಿಚಯ ಅಂತ ಉಮರಾಜಿ ಅವರು ಕೂಡ ಒಳ್ಳೆ ರೀತಿಯಲ್ಲಿ ಸಹಾಯವನ್ನು ಮಾಡಿದ್ದು. ಇದೇ ರೀತಿ ಪ್ರತಿನಿಧಿಗಳಾಗಿಯೂ ಕೂಡ ಅಥವಾ ಅದರ ಒಂದು ಕಾರ್ಯಕರ್ತರಾಗಿಯೂ ಕೂಡ ಎಲ್ಲ ರೀತಿಯಲ್ಲಿ ನಮ್ಮ ಸಂದೇಶವನ್ನು ಈ ರೀತಿಯಲ್ಲಿ ಹತ್ತು ವರ್ಷ ಹತ್ತು ವರ್ಷ ಬಂದು ನಿಲ್ಲಲಿಕ್ಕೆ ಸಹಕಾರ ಮಾಡಿದಂಥ ಎಲ್ಲರನ್ನ ಈ ಒಂದು ಸಂದರ್ಭದಲ್ಲಿ ಸ್ಮರಿಸುತ್ತೇನೆ. ಮಾತ್ರ ಅಲ್ಲ, ಇನ್ನೂ ಕೂಡ ನಮ್ಮ ಸಂದೇಶ ಮುಂದೆ ಹೋಗಬೇಕಾದ್ರೆ ಅದು ಯಾವ ರೀತಿಯಲ್ಲಾದರೂ ಕೂಡ ಯೂಟ್ಯೂಬ್ ಚಾನಲ್ ಮುಖಾಂತರ, ಫೇಸ್ಬುಕ್ ಮುಖಾಂತರ, ವಾಟ್ಸಪ್ ಮುಖಾಂತರ, ಇನ್ನು ಯಾವುದೆಲ್ಲ ಸೋಷಿಯಲ್ ಮೀಡಿಯಾಗಳಿದೆಯೋ ಆ ಸೋಷಿಯಲ್ ಮೀಡಿಯಾ ಮುಖಾಂತರ ಮುಂದೆ ಹೋಗಲಿಕ್ಕೆ ನೀವೆಲ್ಲರೂ ಸಹಕಾರ ಸಹಾಯವನ್ನು ಮಾಡಬೇಕು. ನಮ್ಮ ಸಂದೇಶ ಒಂದು ನಮ್ಮ ಸಮಸ್ತ ಕೇರಳ ಜಮೀಯತುಲ್ ಉಲಮಾ ನೂರನೇ ವಾರ್ಷಿಕ ಪ್ರಚಾರವಾಗಿ ಒಂದು ಆಶಂಸವನ್ನು ಶುಭಾಶಯಗಳನ್ನು ಕೊಡ್ತಾ ಇದ್ದೇವೆ. ಇದೆ ಇನ್ನು ಇನ್ಶಾ ಅಲ್ಲಾಹ್ ಫೆಬ್ರವರಿಯಲ್ಲಿ ನಡೆಯುವಂಥ ಅಂತಾರಾಷ್ಟ್ರೀಯ ಮಹಾಸಮ್ಮೇಳನಕ್ಕೆ ತಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸ್ತಾ ಇದ್ದೇನೆ. ಇದೇ ರೀತಿಯಲ್ಲಿ ಒಳ್ಳೆ ಒಳ್ಳೆ ಇಸ್ಲಾಮಿಕ ಕಾರ್ಯಕ್ರಮಗಳಾಗಲಿ ಅಥವಾ ಬಡ ಹೆಣ್ಣಿನ ಮದುವೆಗಾಗಲಿ, ರೋಗಿಗಳ ಸಹಾಯ ಹಸ್ತಕ್ಕಾಗಲಿ, ಬೇರೆ ಸಮಸ್ತ ಕಾರ್ಯಕ್ರಮಕ್ಕಾಗಲಿ ಎಲ್ಲ ರೀತಿಯಲ್ಲಿ ನಮ್ಮ ಸಂದೇಶ ವಾಟ್ಸಪ್ ಗ್ರೂಪ್ ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ಅದರಲ್ಲೂ ಕೂಡ ತುಂಬ ಸದಸ್ಯರು ಕೂಡ ನಮ್ಮೊಂದಿಗೆ ಸಹಾಯ ಮಾಡ್ತಾ ಇದ್ದಾರೆ. ಅದೆಲ್ಲವೂ ಕೂಡ ನಮಗೆ ಮುಂದೆ ಹೋಗಲಿಕ್ಕೆ ನಿಮ್ಮೆಲ್ಲರ ಸಹಾಯ ಹಸ್ತ ನಮಗೆ ಇನ್ನೂ ಕೂಡ ಅತ್ಯುತ್ತಮವಾಗಲಿ ಅಂತ ನಾನು ನಿಮ್ಮೊಂದಿಗೆ ಕೇಳ್ತಾ ಇದ್ದೇನೆ. ಎಲ್ಲರೂ ಕೂಡ ಪ್ರತ್ಯೇಕವಾಗಿ ದುವಾ ಮಾಡಬೇಕು ಇನ್ಶಾ ಅಲ್ಲಾಹ್. ಅಳಿಲು ಸೇವೆಗಳನ್ನು ಸಮಾಜಕ್ಕೋಸ್ಕರ, ಸಮಸ್ತಕ್ಕೋಸ್ಕರ ಮಾಡ್ತಾ ಇರಲಿಕ್ಕೆ ತಾವೆಲ್ಲರೂ ಕೂಡ ನಮ್ಮೊಂದಿಗೆ ಕೈ ಜೋಡಿಸಬೇಕು. ಮಾತ್ರ ಅಲ್ಲ, ಇನ್ನೊಂದು ವಿಷಯ ಹೇಳಲಿಕ್ಕೆ ನಾನು ಬಯಸುವುದೇನಪ್ಪ ಅಂದರೆ, ನಮ್ಮ ಈ ಒಂದು ಪತ್ರಿಕೆ ಯೂಟ್ಯೂಬ್ ಚಾನಲ್ ಆಗಲಿ ಅಥವಾ ವಾಟ್ಸಪ್ ಗ್ರೂಪ್ ಆಗಲಿ ಅಥವಾ ನಮ್ಮ ಸಂದೇಶ ಪತ್ರಿಕೆಯೇ ಆಗಲಿ, ಇನ್ಶಾ ಅಲ್ಲಾಹ್ ನಮಗೆ ಪತ್ರಿಕೆ ಹೊರತರಲಿಕ್ಕೆ ಇನ್ನು ಸಾಧ್ಯವಾದರೆ ನಾವು ಆದಷ್ಟು ಬೇಗ ಅದನ್ನು ಹೊರತರ್ತೇವೆ. ಯಾವುದೇ ರೀತಿಯಲ್ಲೂ ಈಗ ನಾವು ಕಾರ್ಯಾಚರಣೆ ಮಾಡ್ತಿರುವುದು ನಮ್ಮ ಸಂದೇಶ ಕರ್ನಾಟಕ ಬಳಗ ಎಂಬಂಥ ಹೆಸರಿನಲ್ಲಾಗಿದೆ. ಆ ಬಳಗ ಸಮಸ್ತದ ಎಲ್ಲ ನಿರ್ದೇಶನ ಪ್ರಕಾರವಾಗಿದೆ ಮುಂದೆ ಹೋಗ್ತಾ ಇರೋದು. ಅದು ಸಮಸ್ತದ ಬಿಟ್ಟು ಯಾವುದೇ ಆಗಲಿ ಸಮಸ್ತ ಬಿಟ್ಟು ಹೊರ ಹೋಗಲ್ಲ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಸಂದೇಶ ಕಾರ್ಯಾಚರಣೆ ಮಾಡ್ತದೆ. ಆ ವಿಷಯದಲ್ಲಿ ಯಾರಾದರೆ ಎದು ಎದುರಾಗಿ ನಿಂತರೆ ಅದು ಅವರನ್ನು ನಮ್ಮ ಸಂದೇಶ ಕರ್ನಾಟಕ ಬಳಗದಿಂದ ನಾವು ಹೊರಗಿಡ್ತೇವೆ ಅಂತ ಹೇಳುತ್ತಾ ಇನ್ಶಾ ಅಲ್ಲಾಹ್ ನಿಮ್ಮೆಲ್ಲರ ದುವಾ ಇರಲಿ ಅಂತ ನಾನು ಅಪೇಕ್ಷಿಸುತ್ತಾ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.